ಒಂದು ಮಹಿಳೆ ವಿದೇಶದಿಂದ ಅಷ್ಟೆಲ್ಲ ಗೋಲ್ಡ್ ಬಂದರು ಏನೋ ಪ್ರೀ ಪ್ಲಾನ್ ಆಗಿ ನಡೆದಿತ್ತು.
ಅದು ದೊಡ್ಡ ಜಾಲನೇ ಇದೆ. ಅದರಲ್ಲಿ ರಾಜಕಾರಣಿಗಳು, ಮಂತ್ರಿಗಳು, ಪೊಲೀಸ್ ಅಧಿಕಾರಿಗಳು, ಆ ಹೆಣ್ಮಗಳಿಗೆ ಪೊಲೀಸ್ ಸೆಕ್ಯೂರಿಟಿ ಕೊಡ್ತಿದ್ರು, ಆ ಹೆಣ್ಮಗಳಿಗೆ ನಮ್ಮ ಪ್ರೋಟೋಕಾಲ್ ಮೇಂಟೈನ್ ಮಾಡ್ತಿದ್ರು. ಅಂದ್ರೆ ಇದು ದೊಡ್ಡದಾದಂಥ ಜಾಲ ಇದೆ. ಇದು ಈ ರಾಜ್ಯದ ನಮ್ಮ ಗೃಹ ಮಂತ್ರಿಗಳು, ಈ ರಾಜ್ಯ ಸರ್ಕಾರದಿಂದ ನ್ಯಾಯ ಸಿಗುವುದಿಲ್ಲ. ಇದು ಸಿ ಬಿ ಐ ಕೊಡಬೇಕು. ಅದರಲ್ಲಿರೋ ರಾಜಕಾರಣಿಗಳಾಗಲಿ ಅಧಿಕಾರಿಗಳಾಗಲಿ ಅವರೆಲ್ಲ ಕಠಿಣ ಶಿಕ್ಷೆ ಆಗಬೇಕು. ಯಾಕಂದರೆ ಬಂಗಾರ ಕಳ್ಳ ಸಾಗಾಣಿಕೆ ಮಾಡುವಂಥದ್ದು ವಿದೇಶದಿಂದ ಬಂಗಾರ ಎಲ್ಲೆಲ್ಲಿ ಇಟ್ಕೊಂಡು ತೊಗೊಂಡು ಬಂದಾರೋ, ಎಲ್ಲೆಲ್ಲಿ ಮನುಷ್ಯನಿಗೆ ತೂತದೋ ಅಲ್ಲೆಲ್ಲ ಇಟ್ಕೊಂಡು ತೊಗೊಂಡು ಬಂದಾರ ಏನು ರೀ. ಅದಕ್ಕೆ ಅವೆಲ್ಲ ತೂತು ಬಂದ ಆಗಬೇಕಾದ್ರೆ ಇದು ಸಿ ಬಿ ಐ ತನಿಖೆ ಕೊಡಬೇಕು.
ದೇಶದ ಆದಾಯಕ್ಕೆ ಮತ್ತು ಬೆಳವಣಿಗೆಗೆ ಇದು ಮಾರಕ, ದೊಡ್ಡ ಮಾರಕ ಇದು.
ಹಾಂ, ನಿಶ್ಚಿತವಾಗಿ ನಾವು ನೋಡಿರಿ, ಫಾರಿನ್ ಎಕ್ಸ್ಚೇಂಜು ದುಬೈದಲ್ಲೇನೋ ಒಂದು ತೊಲಿಗೇನೋ ಒಂದು ಹತ್ತು ಸಾವಿರ ಎಷ್ಟೋ ಕಡಿಮೆ ಇದೆ ಅಂತ ಹೇಳ್ತಾರೆ, ನಮಗೂ ಗೊತ್ತಿಲ್ಲ. ಆದರೆ ಇದನ್ನು ತನಿಖೆ ಆಗಬೇಕು. ಇಲ್ಲಾಂದರೆ ಇಂಥ ರಾಜಕೀಯ ಪ್ರಭಾವ ಇದ್ದವರು ಇವರು, ಅವ್ರಿಗೆ ಪೊಲೀಸ್ ಸೆಕ್ಯೂರಿಟಿ, ಅವ್ರಿಗೆ ಪ್ರೋಟೋಕಾಲ್ ಕೊಟ್ಟ ಮ್ಯಾಗ ಅಲ್ಲಿ ಎಕ್ಸ್ ಇವರು ಕಸ್ಟಮ್ದವ್ರು ಹೆಂಗೆ ಅವ್ರನ್ನ ಚೆಕ್ ಮಾಡ್ಲಿಕ್ಕೆ ಆಗ್ತದೆ ಎಲ್ಲಿ ಪ ಏರ್ಪೋರ್ಟ್ನಲ್ಲಿ?
ಅವ್ರ ತ ಅವ್ರ ತಂದೆ ಹುದ್ದೆಯನ್ನು ಅವ್ರು ದುರುಪಯೋಗ ಮಾಡ್ಕೊಂಡ್ರೆ, ಹೆಚ್ಚುವರಿ ವಾಹನ ಬಳಕೆ ಮಾಡ್ಕೊಂಡಿದ್ರು ಅವರು ತಂದೆ.
ಹಾಂ, ಅವ್ರ ತಂದೆ ಹುದ್ದೆ ದುರುಪ ಎಲ್ಲನೂ ಇದೆ. ಇದು ರಾಜ್ಯ ಸರ್ಕಾರದಿಂದ ಆಗುವಂಥದ್ದಲ್ಲ. ಇದು ನೇರವಾಗಿ ರಾಜ್ಯ ಸರ್ಕಾರದ ಸಚಿವರು ಇರೋದ್ರಿಂದ, ಉನ್ನತ ಪೊಲೀಸ್ ಅಧಿಕಾರಿಗಳಿರೋದ್ರಿಂದ ಇದು ಸಿ ಬಿ ಐ ತನಿಖೆ ಆಗಬೇಕು. ಈಗಾಗಲೇ ಇ ಡಿ ಪ್ರವೇಶ ಮಾಡಿದೆ. ಇದು ತನಿಖೆಯಾಗಿ ಯಾರ್ಯಾರು ಅದಾರ ಅವ್ರು ಶಿಕ್ಷೆ ಆಗಬೇಕು.
ಈ ರಾಜ್ಯದಲ್ಲಿ ಸಚಿವರು ಹೇಳ್ತಾರೆ, ಅದು ಕೇಂದ್ರಕ್ಕೇನೆ ಬರುತ್ತೆ, ಕೇಂದ್ರದ ವ್ಯಾಪ್ತಿಯೊಳಗೇನೆ ವಿಮಾನ ನಿಲ್ದಾಣಗಳು ಇವೆಲ್ಲ ಬರೋದು, ಅವರ ಮಿಸ್ಟೇಕಿಂದನೇ ಇವೆಲ್ಲ ಆಗ್ತಾ ಇರೋದು. ಅವರೇ
ಮತ್ತು ಇಲ್ಲಿ ಆಕಿ ಪ್ರೋಟೋಕಾಲ್ ಕೊಟ್ಟಾರ ಯಾರು? ಕೇಂದ್ರ ಕೊಟ್ಟೈತಾರ ಕೊಟ್ಟಾರ ಅಲ್ಲ. ಪ್ರೋಟೋಕಾಲ್ ಯಾವ ಆಧಾರದ ಮೇಲೆ ಕೊಟ್ಟರು? ಏನವರು ಜಡ್ ಸೆಕ್ಯೂರಿಟಿ ಒಳಗೆ ಅದಾರ, ಅಥವಾ ನಮ್ಮ ದೇಶದ ಅತ್ಯುನ್ನತ ಯಾವುದಾದ್ರೂ ಪ ಪ್ರಶಸ್ತಿ ತೊಗೊಂಡು ಭಾರತ ರತ್ನ, ಪದ್ಮಶ್ರೀ ಅವಾರ್ಡಿಗಳದಾರ, ಅಥವಾ ಸೆಲೆಬ್ರಿಟಿ ಅದಾರ, ಅಥವಾ ದೊಡ್ಡ ಸ್ವಾಮೀಜಿ ಅದಾರ, ಏನಾರು ಒಂದು ಬೇಕಲ್ಲ. ಇಷ್ಟೆಲ್ಲ ಸೆಕ್ಯೂರಿಟಿ ಯಾಕೆ ಕೊಟ್ಟರು ಅನ್ನೋದನ್ನೇ ರಾಜ್ಯ ಸರ್ಕಾರ ಮೊದಲು ಹೇಳ್ಬೇಕು. ರಾಜ್ಯ ಸರ್ಕಾರ ನುಣುಚ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ಏರ್ಪೋರ್ಟ್ ಅವ್ರ ಕೈಯಾಗಿದೆ ಅಂದರೆ ಏರ್ಪೋರ್ಟ್ನಿಂದ ಹೊರಗೆ ಬಂದ ಮ್ಯಾಗ ಯಾರ್ದು ಅದು? ಏರ್ಪೋರ್ಟ್ ಗೇಟ್ ದಾಟದ ಕೂಡ ಯಾರ್ದು? ರಾಜ್ಯ ಸರ್ಕಾರದ ಜವಾಬ್ದಾರಿ, ರಾಜ್ಯ ಗೃಹ ಇಲಾಖೆದ್ದು.
ಕಸ್ಟಮ್ಸ್
ಕಸ್ಟಮ್ ಎಲ್ಲ ಕೇಂದ್ರದ ಇದು.
ರಾಜ್ಯದಿರುತ್ತೆ,
ಕಸ್ಟಮ್ ನೋಡ್ರಿ, ಅದೇ ಈಗ ಅವರು ಏನೋ ಬ ಕೇಂದ್ರದ ಜವಾಬ್ದಾರಿ ಐತೆ ಅವ್ರನ್ನ ಬಿಡ್ರಿ ಅಂತ ಅನ್ನೋದಿಲ್ಲ. ಅಲ್ಲಿರುವಂಥ ಅಧಿಕಾರಿಗಳ್ನು ಅವ್ರ ಮ್ಯಾಗೂ ಕ್ರಮ ತಗೋರಿ.
ಯಾರು ತಪ್ಪು ಮಾಡ್ಯಾರ ಅವ್ರು.
ಯಾರು ತಪ್ಪು ಮಾಡಿ ಅವ್ರು ಕೇಂದ್ರವರಿರಲಿ ರಾಜ್ಯದವ್ರು ಇರಲಿ, ಅದ್ರಾಗೇನು ತಾರತಮ್ಯ ಇಲ್ಲ. ತನಿಖೆ ಎಲ್ಲರ ಮ್ಯಾಗ ಆಗಬೇಕು. ಯಾರು ಕೇಂದ್ರದ ಅಧಿಕಾರಿಗಳು ಅದಾರ, ಕಸ್ಟಮ್ದವರು, ಅವರು ಅವರು ತಪ್ಪೇ ಇಲ್ಲ. ಅವ್ರ ಮೇಲೆ ಎಷ್ಟು ಬಂಗಾರ ಬರುತ್ತಾನೆ ಬಿಟ್ಟರೆ ಹೆಂಗತ್ತೆ.
ಸರ್, ಹಾವೇರಿಯಲ್ಲಿ ಮತ್ತೊಂದು ಹಿಂದೂ ಹುಡುಗ.
ನಿರಂತರವಾಗಿ ಇನ್ನೂ ನಮ್ಮ ಹಿಂದೂ ಹೆಣ್ಮಕ್ಳು ಜಾಗೃತರಾಗಬೇಕು. ಈ ರೀತಿ ಅವ್ರ ಒಂದು ಸಂಗಾತ್ ಏನೋ ಒಂದು ಮಾಡ್ತಾರಲ್ಲ, ಅದರಿಂದ ಪ್ರಾಣ ಕಳ್ಕೊತಾ ಇದ್ದಾರೆ. ಅವರು ಎಂದೂ ಹಿಂದೂ ಧರ್ಮದಲ್ಲಿರುವಂಥ ಹೆಣ್ಣು ಮಕ್ಕಳ ಗೌರವ ಅಲ್ಲಿಲ್ಲ.
ಅದೊಂದು ಉಪಭೋಗದ ವಸ್ತು ತಿಳ್ಕೊಂಡಿದ್ದ ಅಂಥವ್ರಿಂದ ದೂರ ಇರಬೇಕಾಗಿದ್ದು ಇವ್ರದ್ದು ಕರ್ತವ್ಯ ಇದೆ. ಮತ್ತು ಇಂಥೆಲ್ಲ ಆದಾಗ ಈ ಸರ್ಕಾರ ಏನೂ ಮಾಡುವಂಥ ಪರಿಸ್ಥಿತಿ ಇಲ್ಲ. ನೀವು ಮೊನ್ನೆ ನೋಡಿದ್ರೆ ಬಜೆಟ್ ನೋಡಿಬಿಟ್ರೆ ಅವ್ರ ಆತ್ಮರಕ್ಷಣೆಗಾಗಿ ಇಪ್ ಇದು ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅಂದಾಗ ಈ ರಾಜ್ಯ ಸರ್ಕಾರ ಹೋಗುತನ ಇದು ನಡೀದೆ. ನಾಳೆ ಕಾನೂನು ಸುವ್ಯವಸ್ಥೆ ಬಗ್ಗೆ ಮತ್ತು ನಾವು ಸೋಮವಾರದಿಂದ ಏನು ಸದನ ಪ್ರಾರಂಭ ಆಗ್ತಾಯಿದೆ. ನಾವು ಈಗಾಗಲೇ ನಾವು ರೂಲ್ ಸಿಕ್ಸ್ಟಿ ನೈನ್ ಕೆಳಗೆ ನಾವು ಬಿ ಜೆ ಪಿದಿಂದ ಕೊಟ್ಟಿದ್ದೀವಿ. ಕಾ ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದೆ, ಮಹಿಳೆಯರಿಗೆ ರಕ್ಷಣೆ ಇಲ್ಲ, ಹಿಂದೂ ದೇವಸ್ಥಾನಗಳು, ಹಿಂದೂ ಜಾತ್ರೆ ಹಬ್ಬಗಳಿಗೆ ಇವತ್ತು ಸುರಕ್ಷತೆ ಇಲ್ಲ. ಇದೆಲ್ಲರ ಬಗ್ಗೆಯೂ ನಾಳೆ ನಾವು ಇನ್ನೂ ಒಂದು ವಾರ ಸದನ ಇದೆ, ಅಲ್ಲಿ ಮಾತಾಡ್ತೀವಿ.
ಸರ್, ಒಂದು ಕಡೆ ಗಲಭೆಕೋರರಿಗೆ ಕ್ಲೀನ್ ಚಿಟ್ ಕೊಡುವಂಥದ್ದು, ಮತ್ತೆ ಒಂದು ಒಂದೇ ಸಮುದಾಯ ಟಾರ್ಗೆಟ್ ಮಾಡ್ಕೊಂಡು ಅವ್ರಿಗೆ ಮೀಸಲಾತಿಯನ್ನು ಕೊಡುವಂಥದ್ದು.
ಅದನ್ನು ನಾವು ಕೋರ್ಟ್ನಲ್ಲಿ ಈಗಾಗಲೇ ಪ್ರಶ್ನೆ ಮಾಡಿದ್ದಾರೆ. ಹುಬ್ಬಳ್ಳಿ ಗಲಭೆಯಲ್ಲಿ ನಾ ಮೊನ್ನೆ ಹೇಳಿದ್ದೇನೆ, ಪೊಲೀಸರ ನೈತಿಕ ಬಲವನ್ನು ಇವರು ಕುಗ್ಗಿಸ್ತಾ ಇದ್ದಾರೆ. ಪೊಲೀಸರು ಇವತ್ತು ಯಾರು ಪೊಲೀಸ್ ಸ್ಟೇಷನ್ಗೆ ಹೊಕ್ಕು ಹೊಡೆದಿದ್ರು, ಯಾರು ಪಿ ಎಸ್ ಐ ಮತ್ತು ಲೇಡಿ ಕಾನ್ಸ್ಟೇಬಲ್ ಮೇಲೆ ಮೈ ಮ್ಯಾಗ ಹೋಗಿದ್ರು, ಪೊಲೀಸರು ಜೀಪ್ ಮೇಲೆ ನಿಂತು ಪ್ರಚೋದನಾ ಭಾಷಣ ಮಾಡಿದ್ರು. ಉದಯಗಿರಿಯಲ್ಲಿ ಆದಂಥದ್ದು, ಹುಬ್ಬಳ್ಳಿಯಲ್ಲಿ ಆದಂಥದ್ದು, K G D D G.